ಹಾಯ್ ತೂಲೆ ಫ್ರೆಂಡ್ಸ್, ಯಾನ್ ಇನ್ನಿಲ್ಲ ಒಂಜಿ ಮರ್ದದ ಬಗ್ಗೆ ನಿಕ್ಲೆ ವೀಡಿಯೋ ಮಲ್ಪೆ. ಉಂದು ರೆಂಜಿರ್ದ ತಪ್ಪು ಉಂದು ತೂಲೆ. ಈತ್ ರೆಂಜಿರ್ದ ತಪ್ಪು ಬೊರ್ಚಿ, ಯಾನ್ ಮಾತ್ರ ಪತ್ತೊಂದು ಬತ್ತೀನಿ, ಈತ್ ಬೋಡುಂದಿಜ್ಜಿ, ಒಂತೆ ಯಾವುಂಡು. ರೆಂಜಿರ್ದ ತಪ್ಪು ಪಂಡ ಒಂಜಿ ರೆಂಜಿರ್ ಪೂ ಆಪುಂಡು ನೆಟ್ಟ್. ಉಂದು ಮಲ್ಲ ಮರ ಐನಿ ನೆಟ್ಟ್ ಒಂಜಿ ರೆಂಜಿರ್ದ ಪೂ ಆಪುಂಡು. ಐನ್ ನಮ ಎಲ್ಲಿ ಇಪ್ಪುನಗ ಪೂರ ನೆಯ್ದು ದೀವೊಂದಿತ್ತದ ತರೆಕ್. ಬಾರಿ ಕಮ್ಮೆನದ ಪೂ ಅವು, ದೇವಿಗ್ ಬಾರಿ ಇಷ್ಟ ಆಗಿ ಅವು ಪೂ, ರೆಂಜಿರ್ದ ಪೂ ಪಂಡ. ಬೊಕ್ಕ ರೆಂಜಿರ್ದ ಪೂ ಹನುಮಾನ್ ದೇವೆರೆಗ್ಲ ಬಾರಿ ಇಷ್ಟ ಆಗಿ. ಪಂಡ ಹನುಮಾನ್ ದೇವೆರ್ ನೆತ್ತ ಮರ ಮರಕ್ ಪೋಪೆರತ್ತ, ಅಂಚ ಅರೆಗ್ ಐತ ಪೂ ಪಂಡ ಬಾರಿ ಇಷ್ಟ ಆಗಿ. ಅಂಚ ನೆತ್ತ ಒಂಜಿ ಮರ್ದ್ ಆಪುಂಡು ಅವು. ಹೆಚ್ಚಾದ್ ಈ ಮರ್ದ್ ಬೊಕ್ಕ ಏಪಲ ಆಪುಜಿ, ಮರಿಯಲೊಡು ಮಾತ್ರ ಈ ಮರ್ದ್ ಉಪಯೋಗ ಆಪುಂಡು ನಮಕ್. ನೆತ್ತ ರಸ ದೆತ್ತುದು ನಿಕ್ಲೆಗ್ ಗೊತ್ತಿತ್ತುಂಡ ಅಂದಾಜು ಅವು ತೂನಗನೆ ಈ ಮರ್ದ್ ಒಯ್ಕ್ ಆಪುಂಡು ಗೊತ್ತಿತ್ತುಂಡ ನಿಕ್ಲೆಗ್ ತೂನಗನೆ ಅಂದಾಜು ಆವು. ಅಂಚ ಬಲ್ಲೆ ಈ ನೆತ್ತ ರಸ ಪೂರ ಎಂಚ ದೆಪ್ಪುನುಂದು ಯಾನ್ ಪನ್ಪೆ. ಈ ವಿಡಿಯೋನು ಲಾಸ್ಟ್ ಮುಟ್ಟ ತೂಲೆ, ಬೊಕ ನಿಕುಲು ಮಸ್ತ್ ಶೇರ್ ಮಲ್ಪುಲೆ ಈ ವಿಡಿಯೋ. ಇತ್ತೆ ಮರಿಯಲೋಡು ಉಂದು ನೆತ್ತ ರಸ ಉಪಯೋಗ ಆಪುಂಡು ನಮಕ್. ಮಸ್ತ್ ಪಂಡ ಮಸ್ತ್ ಶೇರ್ ಮಲ್ಪುಲೆ. ನಮಕ್ ಮೆಡಿಕಲ್ಗ್ ಬೊಕ್ಕ ಪೋದು ಮರ್ದ್ ಕನಪುನ, ಆಸ್ಪತ್ರೆಗ್ ಪೂರ ಪೋದು ಮರ್ದ್ ಕನಪುನ ಒಂತೆ ಕಮ್ಮಿ ಆಪುಂಡು. ಪಂಡ ಐಟ್ ಏತ್ ಮರ್ದ್ ಕನತುಂಡಲ ಅವು ಗುಣ ಆಪುಜಿ. ಈ ನೆನ್ನ್ ಕುಟ್ಟುದು ನೆತ್ತ ಕಷಾಯ ದೆತ್ತುದು ತಾಗಂಡ ಗುಣ ಆಪುಂಡು. ಉಂದು ಪರ್ರೆನ ಅತ್ತ್ ಎಂಚಿನ ತಾಗಾರ್ನ ದಾದ ಪಂಡುದು ಯಾನ್ ಈ ವಿಡಿಯೋನ್ ಲಾಸ್ಟ್ ಮುಟ್ಟ ತೂಲೆ. ಬಲೆ ನೆತ್ತ್ ಮರ್ದ್ ಕುಟ್ಟುದು ನೆತ್ತ ಉಂದು ದೆಪ್ಪುಗ ಕಷಾಯ, ಉಂದು ರಸ ದೆಪ್ಪುಗ. ಮೂಜಿ ಕನ ಇದೆ ದೆತ್ತದು, ರಡ್ಡೆತ್ತ ಮಾತ್ರೆ ದೆತ್ತೆ. ಒಂಜಿ ಪುಂಡಿ ಉಂಡು. ಬೇತೆ ದಾಲ ಪಾಡೊಡುಂದಿಜ್ಜಿ, ಉಂದುವೇ ಯಾವು.
ತಪ್ಪುನು ಮಿಕ್ಸಿ ಜಾರಿ ಪಾಡ್ದು ಕಡೆಂಡಲ ಆಪುಂಡು, ಸಣ್ಣ ಮಲ್ತುಂಡಲ. ಯಾನ್ ಮಿಕ್ಸಿ ಜಾರಿ ಪಾಡ್ರೆ ಬಲ್ಲಿ ನಮ, ದಾಯೆ ಪಂಡ ಮಿಕ್ಸಿಡ್ ಒವು ಕಡೆಂಡಲ ಅವು ಬೆಚ್ಚ ಆಪುಂಡು. ಅಂಚ ಬೆಚ್ಚ ಆರೆ ಬಲ್ಲಿ, ಐಕ್ ಮಿಕ್ಸಿ ಜಾರಿ ಪಾಡೊಡು ಇಂಚೆನೆ ಕುಟ್ಟುದು ಪೊಡಿ ಆಂಡ ಅಲೆ ತೂಲೆ ರಸ ರಟ್ಟೊಂದುಂಡು, ರಸ ದೆಪ್ಪರೆ ಆಪುಂಡು. ಸಣ್ಣ ಆಂಡ್ ತೂಲೆ, ಮಸ್ತ್ ಸಣ್ಣ ಆವೊಡು ಇಜ್ಜಿ, ರಸ ಬರ್ಪುಂಡು. ನಮಕ್ ಚೂರು ಯಾವುಂಡು ರಸ, ಮಸ್ತ್ ಪೊಡಿ ಆವೊಡು ಇಜ್ಜಿ, ಈತ್ ಪೊಡಿ ಆಂಡ ಯಾವುಂಡು. ಈತ್ ದಿಕ್ಕಂಡ ದಾದೆಕ್ ಪನ್ಪೆ ಕುಡಲ ಒಂಜಿ ರಡ್ಡ್ ಬಗೆ ಮರ್ದ್ ಆವೊಡು. ತೂಯರತೆ ಫ್ರೆಂಡ್ಸ್, ಉಂದೊಂಜಿ ಈತುಂಡು, ಒಂಜಿ ರಡ್ಡ್ ಚಮಚದಾತ್ ತಿಕ್ಕುಂಡು ಎಂಕ್ ರಸ. ನೆಕ್ ನೀರು ಪಾಡ್ರೆ ಬಲ್ಲಿ, ಲುಂಬುದು ಗುದ್ದೋಡು. ದಾಯೆ ಪಂಡ ದಾಲ ಪುರಿ ಪೂರ ಉಪ್ಪುಂಡು ಅತೆ, ಐಕ್ ಎಲರ್ಜಿ ಆಪುಂಡು ಇಜ್ಜಿಂಡ ಐಕ್ ಲುಂಬುದು ಪುಂಟುದು ಗುದ್ದೋಡು. ಐತ ರಸ ಮಾತ್ರೆ. ಬೊಕ್ಕ ತೂಲೆ ನೆಟ್ ಈತ್ ಮಂಜಲ್ ಉಂಡು, ಅರಸಿನ ಪೌಡರ್, ಮಂಜಲ್ದ ಪೊಡಿ. ನಮನ ಪೇಂಟೆರ್ದ್ ಕನಯ್ತಿನನೆ ಆಪುಂಡು ಪೊಡಿ ಮಂಜಲ್ದ. ಐಕ್ ಉಂದುವೇ ಎಣ್ಣೆ ಆವೊಡು, ನಮನ ಗಾನದ ಪೂರ ಎಣ್ಣೆ ಅತ್ತ್, ಈ ಎಣ್ಣೆನೆ ಆವೊಡು. ನೆಕ್ಕ್ ಪಾಡ್ಗ.
ಉಂದು ದಾದೆಕ್ ಗೊತ್ತುಂಡೆ ಯಾನ್ ಮರ್ತ್ ಇಂಜಿನೆಕ್ ಪಂಡಿಜಿ. ತೂಲೆ ನಮನ ಕಾರ್ ನಂಜಿ ತಿನ್ಪುನೆಕ್ ಮರಿಯಲೋಡು ಮಸ್ತ್ ಕಾರ್ ನಂಜಿ ತಿನ್ಪುಂಡು. ನಮ್ಮ ಕಂಡದಂಚಿ ಕಂಡೋಗು ಪೋಂಡಲ ಅಂಚೆನೆ ಕಂಡ ಉಂದು ಬಿತ್ತರೆ ಪೋಪ ಕಂಡೋಗು ದಪ್ಪರೆ ಪೋಪುನಕ್ಲೆಗ್ ಬೊಕ್ಕ ತೋಟೊಗು ಪಜಿರ್ ಕೆತ್ತರೆ ಪೋಂಡ ಚಪ್ಪಲ್ ಪಾಡೊಂದು ಪೋಂಡಲ ಅಂಚೆನೆ. ಬೊಕ್ಕ ಈ ಸಾರಿ ಬಾರಿ ಬರ್ಸ ಅಂಚಾದ್ ನಮಕ್ ಕಾರ್ ನಂಜಿ ತಿನ್ಪುಂಡು. ಐಕ್ ನೆನ್ನ್ ರಾತ್ರೆಡ್ ಜೆಪ್ಪುನಗ ಮೀದ್ ಬತ್ತುದು ನೆನ್ನ್ ತಾಗಾವೊಡು, ನೆನ್ನ್ ಮುಟ್ಟವೊಡು. ತೂಲೆ ಇಂಚ ಮುಟ್ಟವೊಡು, ಕಿನ್ಯ ಬಿರೆಲ್ರ್ದ್ ಮುಟ್ಟವೊಂದು ಬರೊಡು. ಕಿನ್ಯ ಬಿರೆಲ್ರ್ದ್ ಮುಟ್ಟವೊಂದು ಬರೊಡು ಇಂಚ ಜೆಪ್ಪುನಗ ರಾತ್ರೆಡ್ ಉಂದು ಸೋಕು ಇಂಚ ಮುಟ್ಟವೊಡು. ಬೊಕ ಕಾರ್ದ ಅಡಿಕ್ಲ ತೂಲೆ. ನೆಟೆ ಪೂರ ಪುರಿ ತಿಂದಿಪ್ಪುಂಡು. ಎನ್ನಲ ಮೂರ ಅಂಚೆನೆ ಆದಿತ್ತುಂಡು, ಬೇನೆ ಇತ್ತುಂಡು. ಐಕೆ ನೆನ್ನೆ ಮುಟ್ಟಾಯಿನಿ. ಇಂಚ ಮುಟ್ಟವೊಂದು ಬರೊಡು. ಉಂದು ರಾತ್ರೆ ಜೆಪ್ಪುನಗ ಈ ಮಾತ. ಬೊಕ್ಕ ಮನದಾನಿ ನಮ್ಮ ಬೇಲೆಗ್ ಪೋನಗ ಕೆಲಸ ಪೋಪ ಮನದಾನಿ ತೋಟದ ಉಂದು ಪೂರ ಬೇಲೆಗ್ ಬೇಲೆ ಪೋಯಿಜಿಡ ಪೋನಕ್ಲೆಗ್ಲ ಆಪುಂಡು, ಪೋಯಿನಕ್ಲೆಗ್ಲ ಆಪುಂಡು. ಇಲ್ಲ ಬಾಕಿಲ್ ನಂಜಿ ತಿನ್ಪುಂಡು. ಉಂದು ರಾತ್ರೆ ಜೆಪ್ಪುನಗ ಉಂದು ರೆಂಜಿರ್ದ ಗುದ್ದಿನ ಮರ್ದನ್ ಮುಟ್ಟ ತಾಗಾವೊಡು. ಐಡ್ದ್ ಬೊಲ್ಪು ಲಕ್ಕುದು ಈ ನೆನ್ನ್ ಮಲ್ಪೊಡು. ಮಂಜಲ್ದ ಪೊಡಿಕ್ ತಾರಾಯಿದ ಅವು ಎಣ್ಣೆ ಮೈ ಪಾರ್ ತಾಗ್ ಪಾಡ್ದ್ ನೆನ್ನುಲ ಅಂಚೆನೆ ತಾಗಾವೊಡು. ತೂಲೆ ಅಂಚೆನೆ ತಾಗಾವೊಡು ನೆನ್ನುಲ. ನೆನ್ನುಲ ಇಡೀ ಕಾರ್ಗ್ ತಾಗಂಡಲ ಆಪುಂಡು. ನಮನ ಇಡೀ ನೆಟೆ ಪೂರ ನಂಜಿ ತಿನ್ಪುಂಡು, ನೆಟೆ ಪೂರ ನಂಜಿ ತಿನ್ಪುಂಡು ಕಾರ್. ಐಕ್ ಉಂದು ಪಂಡ ಉಂದು ಬರ್ಸ ಬತ್ತುಂಡ ನಮ ಚಂಡಿಡ್ ಪೋಂಡಲ ಉಂದು ಮಂಜಲ್ ಒಯ್ತೊಂಡ್ರೆ ಬೊಕ ತಾರಾಯಿದ ಎಣ್ಣೆದ ಉಂದು ಉಂಡತೆ ಅಂಚಾದ್ ನೆತ್ತ ಎಣ್ಣೆ ಎಣ್ಣೆಡ್ದಾದ್ರ ಪಸೆ ಇಪ್ಪುಂಡು. ಐಕ್ಲೆ ನಂಜಿ ತಿನರೆ ಆಪುಜಿ, ಐನ್ ಮಲ್ಪೊಡು. ಉಂದು ಬಾರಿ ಮರ್ದ್ ಉಂದು. ಬೊಕ್ಕ ನಮ್ಮ ತೋಟೊಗು ಪೋಪತೆ ಪಜಿರ್ ಕೆತ್ತಾರೆ ಪೂರ ತೋಟೊಗು ಪೋಪ.
ಪಜಿರ್ಗೆ ಎತ್ತರ ತೋಟಗ್ ಪೋನಾಗ ಎಂಚಿನ ಮಲ್ಪೊಡು ಗೊತ್ತುಂಡೆ? ತಾರೆದ ಎಣ್ಣೆಗ್ ಬೊಲ್ಲುಲ್ಲಿ ಸರಿ ಬೆಳ್ಳುಳ್ಳಿ ದಾರಿ ಸರಿ ಗುದ್ದುದು ತಾರೆದ ಎಣ್ಣೆಗ್ ಮುಟ್ಟಾವೊಡು, ಪಾಡೊಡು. ಪಾಡ್ದು ಇಡೀ ಮೈಕ್ ಪೂಜೊಡು ನಮನ. ಇಡೀ ಮೈಕ್ ಪೂಜಿಂದಾಂಡ ಕೈ ಕಾರುಗ್ ಪೂರ ಪೂಜೊಡು. ಒಟ್ಟಾರೆ ಬೆಳ್ಳುಳ್ಳಿ ಒಂಚೂರು ನಮ ನೆಟ್ಟ್ ಗುದ್ದುಂಡಲ ಆಪುಂಡು, ಇಜ್ಜಿಂಡ ಮಿಕ್ಸಿ ಜಾರಿಡ್ ಪಾಡ್ದು ಒಂಚೂರು ಪಂಡ ಸಣ್ಣ ಒಂಚೂರು ಮಿಕ್ಸಿ ಎಲ್ಯ ಜಾರಿಡ್ ಪಾಡ್ದು ಪೊಡಿ ಮಲ್ತುಂಡಲ ಆಪುಂಡು ಫ್ರೆಂಡ್ಸ್. ಅಪನಗ ನಮಕ್ ಉಂದು ಮಿಕ್ಸಿ ಜಾರಿಡ್ ಪಾಡ್ದು ಒಂಚೂರು ಕಡೆದು ತಿರ್ಗಂಡಲ ಆಪುಂಡು. ಐನ್ ತಾರೆದ ಎಣ್ಣೆಗ್ ಪಾಡ್ದು ಒಂಜಿ ಒಂಜ ಒಂಜಿ ಕಂಡೆ ಆವುಂಡು. ಒಂಜಿ ಕಂಡೆ ಬೆಳ್ಳುಳ್ಳಿಗ್ ಒಂಜಿ 50 ಗ್ರಾಮ್ಸ್ ಆತ್ ತಾರೆದ ಎಣ್ಣೆಗ್ ಒವು ಎಣ್ಣೆಲ ಆಪುಂಡು. ನಮನ ಗಾನ ಪಾಡ್ದನ ತಾರೆದ ಎಣ್ಣೆ ಇತ್ತುಂಡ ಅವುಲ ಆಪುಂಡು, ಕೋಕೋನಟ್ ಎಣ್ಣೆಲ ಆಪುಂಡು ತಾರೆದ ಎಣ್ಣೆ. ಮಿಕ್ಸಿ ಉಂದು ಒಂಜಿ 25 ಗ್ರಾಮ್ಸ್ ಎಣ್ಣೆ 50 ಗ್ರಾಮ್ಸ್ ದಾತ್ ಎಣ್ಣೆಗ್ಲ ಪಾಡ್ದು ಅವು ಆನೆ ಖಾಲಿ ಮಲ್ಪೊಡುಂದು ಇಜ್ಜಿ. ಎಣ್ಣೆಟಾಂಡಲ ಬಾಟ್ಲಿಡ್ ಜಿಂಜ ದೀದ್ ಮೊನದಾನಿ ಕೆಲಸಗ್ ಪೋನಗ ಐನೆ ತಾಗಂಡ ನಿಕ್ಲ್ನ ಆತ್ ಸುತ್ತಮುತ್ತ ಒಂಜಿ ಉಮಿಲ್ ಬರ್ಪುಜಿ. ಒರ ಒರ ಮಲ್ತ್ ತೂಲೆ. ಉಂದು ನೆನ್ನ್ ಖಾರ ಪುರಿ ಇಂತನೆಕ್ಲ ರಾತ್ರೆಡ್ ಮಂಜಲ್ ಉಂದು ರಾತ್ರೆಡ್ ರೆಂಜಿರ್ದ ತಪ್ಪುನು ಯಾನ್ ಪಂಡೆ ಗುದ್ದುದು ರಾತ್ರೆಡ್ ಜೆಪ್ಪುನಗ ಮುಟ್ಟಾಲೆ. ಬೊಲ್ಪು ಕೆಲಸ ಪೋನಾಗ ಅತ್ತಂಡ ಇಲ್ಲಡ್ ಇತ್ತುಂಡಲ ಅವು ನಂಜಿ ತಿಂದು ಏರ್ನ ಕಾರ್ ನಂಜಿ ತಿನ್ಪುಂಡು ತೂಲೆ. ಅಕುಲು ಪಗೆಲ್ಡ್ ಬೊಲ್ಪುಗೆ ಮಂಜಲ್ದ ಪೊಡಿ ಐಕೊಂದು ಎಣ್ಣೆ ಐನ್ ಮಿಕ್ಸ್ ಮಲ್ತುದು ಪಗೆಲ್ಡ್ ತಾಗಾಲೆ. ಕಿದೆತ್ತ ಬೇಲೆ ಮಲ್ಪುನಕುಲು ಪಜಿರ್ ಗೆತ್ತುನಕಲೆಗ್ ಮಾತೆರೆಗ್ಲ ಆಪುಂಡು. ನೆನ್ನ್ ಮಲ್ಪುಲೆ ಪಂಡ ಆಸ್ಪತ್ರೆಗ್ ಮೆಡಿಕಲ್ ಡ್ದು ಪೂರ ತಿಕ್ಕುಂಡು ಐಕ್ ಮುಲಾಮು ಪೂರ ಏತ್ ಪಂಡಲ ಗುಣ ಆಪುಜಿ. ನೆನ್ನ್ ಮಲ್ತ್ ತಾಗಾ ತೂಲೆ ಗುಣ ಆಪುಂಡು. ಅವು ಎಂದುಲ ಅಂಚೆನೆ ಬೆಳ್ಳುಳ್ಳಿ ಒಂಜಿ ಕಂಡೆ ಬೆಳ್ಳುಳ್ಳಿ ಚೋಲ್ ದೆತ್ತುದು ಮಿಕ್ಸಿ ಜಾರಿಡ್ ಕಡೆಂಡಲ ಆವು, ಇಜ್ಜಿಂಡ ಗುದ್ದುಂಡಲ ಆವು. ಆಂಡ ಮಿಕ್ಸಿ ಜಾರಿಡ್ ಕಡೆಂಡ ಪೇಸ್ಟ್ ಆಪುಂಡು. ತಾರೆದೆಣ್ಣೆ ಉಂದು ಸಾರಿ ಉಂದು ಮಿಕ್ಸಿ ಜಾರಿಡ್ ಕಡೆಂಡ ಪೇಸ್ಟ್ ಸೋಕು ಆಪುಂಡು. ಬೊಕ್ಕ ಐಕ್ ಎಣ್ಣೆ ಮೈತುದು ಕೈ ಕಾರುಗ್ ಮೋನೆಗ್ ಕೆಕ್ಕಿಲ್ ಪೂರ ಪೂಜೊಂದು ಪೋಂಡಲ ದಾಲ ಆಪುಜಿ. ಒಂಚೂರು ಸೂಬಾರು ಆತೆ ಆಂಡಲ ಉಮ್ಮಿಲ್ ನಿಕ್ಲ್ನ ಆತ್ ಕೈತಡೆ ಆತ್ ಒಟರು ಬರ್ಪುಜಿ ಅಂಚ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಕೂಡ ಮಲ್ಪುಲೆ. ಬೊಕ್ಕ ಎಂಕ್ ಒಂಜಿ ಕಮೆಂಟ್ ಬತ್ತಿತ್ತುಂಡು, ಎಂಕ್ ಅವು ಪುದರ್ ಇಂಚಿನ ಕ್ಲಿಯರಿಂಗ್ಸ್ ಅರ್ಥ ಆವೊಂದಿಜ್ಜಿ. ಪ್ಲೀಸ್ ಎಂಕ್ ನನೊರ ಕಮೆಂಟ್ ಸರಿಯಾ ಒಂಚೂರು ಅರ್ಥ ಆಪಿಲೆಕ್ಕ ಪಾಡ್ಲೆ. ಕನ್ನಡೊಡು ಪಾಡ್ಯಡಲ ಅವು. ಇರ್ನ ಊರು ಒವ್ಲುಂದು, ಈರ್ ಒಲ್ಪದಾರುಂದು ಕಮೆಂಟ್ ಬತ್ತಿತ್ತುಂಡು. ಎನ್ನ ಊರು ಬಂಟ್ವಾಳ.
ಎಂಕಲ್ನ ಊರು ಬಂಟ್ವಾಳ ಪಂಡ ಗೊತ್ತಾವು. ಬೆದ್ರಾಗ್ ಬನ್ನಗ ಅಂಚಿ ಬೆದ್ರಾರ್ದಿಂಚಿ ಬರೋಡು ಒಂಜಿ ಅರ್ಧ ಗಂಟೆ ಸಾದಿ ಉಂಡು ಅಂಚ. ಬೊಕ ಬಂಟ್ವಾಳರ್ದಲ ಅಂಚಿ ಬರೋಡು. ನಡುಟುಲ್ಲ ಸಿದ್ದಕಟ್ಟೆ ಸಂಗಬೆಟ್ಟು ಏರಿಯಾ ಎಂಕಲ್ನ ಸಿದ್ದಕಟ್ಟೆಡ್. ಸಿದ್ದಕಟ್ಟೆಡ್ಲ ಎಂಕಲ್ನ ಊರು ಸಂಗಬೆಟ್ಟು, ಬಂಟ್ವಾಳ ಆಪುಂಡು. ಅಂಚ ಸಂಗಬೆಟ್ಟು, ಸಂಗಬೆಟ್ಟು ದಾಲಿಯನ್ನ. ಎಂಕ್ ಸರಿ ಕಮೆಂಟ್ ಪುದರ್ ಒಂಜಿ ಅರ್ಥ ಆವೊಂದಿಜ್ಜಿ. ಪ್ಲೀಸ್ ಎಂಕ್ ಕನ್ನಡೊಡ್ಲ ಆವು ಇಜ್ಜಿಂಡ ಇಂಗ್ಲೀಷ್ಡ್ ಒಂಜಿ ಸ್ಪೆಲ್ಲಿಂಗ್ ದ ಲೆಕ್ಕ ಅರ್ಥ ಆಪಿಲೆಕ್ಕ ಕುಡೊರ ನೀರು ಕಮೆಂಟ್ ಮಲ್ಪುಲೆ. ಈರ್ಲ ಒಲ್ಪದಾರಂದ್ ಪನ್ಲೆ. ಯಾನ್ ಸಿದ್ದಕಟ್ಟೆ ಸಂಗಬೆಟ್ಟುದಾಲ್. ಬೊಕ ಈರ್ಲ ಒಲ್ಪದಾರ್ ದಾದಂದ್ ಪನ್ಲೆ. ಇಂಚೆನೆ ಕಮೆಂಟ್ ಎಂಕ್ ಮಾತೆರ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಬೊಕ್ಕ ಲೈಕ್. ಬೊಕ್ಕ ಈ ವಿಡಿಯೋನು ನಿಕುಲು ಮಸ್ತ್ ಜನಕ್ ಶೇರ್ ಮಲ್ಪುಲೆ. ದಾಯೆ ಪಂಡ ಉಂದು ಪಂಡ ಇತ್ತೆ ಬೇಲೆದ ಟೈಮ್, ಮಾತೆರ್ಲ ಪಾಪ ತೋಟಗ್ ಪೂರ ಬೇಲೆಗ್ ಪೂರ ಪೋಪೆರ್. ಐಕ್ ಈ ವಿಡಿಯೋನು ಮಸ್ತ್ ಶೇರ್ ಮಲ್ಪುಲೆ, ಮಾತೆರೆಲ ಈ ವಿಡಿಯೋ ಕಡಪುರ್ಲೆ. ಬೊಕ್ಕ ಕಮೆಂಟ್ ಕೂಡ ಮಲ್ಪುಲೆ. ಬೊಕ್ಕ ಏರ್ ಪೂರ ಎನ್ನ ಯೂಟ್ಯೂಬ್ ಚಾನಲ್ ತೂವೊಂದುಲ್ಲರ್ ಅಕುಲು ಮಾತೆರ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. Thank you.